News hour morning ಎಡಿಷನ್ಗೆ ಮತ್ತೆ ಸ್ವಾಗತ. ಮೋದಿ ಕ್ಯಾಬಿನೆಟ್ ನಲ್ಲಿ ಅಚ್ಚರಿಯ ಬೆಳವಣಿಗೆಯಾಗಿದೆ. ಮೋದಿ ಸಂಪುಟಕ್ಕೆ ಬಿಜೆಪಿ ಅಧ್ಯಕ್ಷ ಜೆಪಿ ನಡ್ಡಾ ಎಂಟ್ರಿ ಆಗ್ತಾ ಇದ್ದಾರೆ. ಎರಡನೇ ಬಾರಿಗೆ ಕೇಂದ್ರ ಸಚಿವರಾದ ಜೆಪಿ ನಡ್ಡಾ 2020ರಿಂದ ಬಿಜೆಪಿ ಅಧ್ಯಕ್ಷರಾಗಿದ್ದಾರೆ. ಈ ಹಿಂದೆ 2014ರಿಂದ 2019ರವರೆಗೆ ಸಚಿವರಾಗಿದ್ರು. ಜೂನ್ ಅಂತ್ಯದ ವೇಳೆಗೆ ನಡ್ಡಾ ಅಧಿಕಾರಾವಧಿ ಅಂತ್ಯ ಆಗತ್ತೆ. ನಡ್ಡಾ ಬದಲಿಗೆ ಹೊಸಬರಿಗೆ ಅಧ್ಯಕ್ಷ ಸ್ಥಾನ, ಹಾಗಾದ್ರೆ ಯಾರಾಗ್ತಾರೆ ನೂತನ ಅಧ್ಯಕ್ಷರು ಅನ್ನೋದು ಸದ್ಯಕ್ಕೆ ಕುತೂಹಲ ಮೂಡಿಸ್ತಾ ಇರುವಂತಹ ವಿಷಯ. ಮೋದಿ ಕ್ಯಾಬಿನೆಟ್ ಸೇರ್ಕೊಳ್ತಾ ಇದ್ದಾರೆ ನಡ್ಡಾ, ಹಾಗಾದ್ರೆ ರಾಷ್ಟ್ರಾಧ್ಯಕ್ಷ ಸ್ಥಾನ ಯಾರಿಗೆ ಅನ್ನೋದು ಸದ್ಯದ ಕುತೂಹಲ. ಇಂಟ್ರೆಸ್ಟಿಂಗ್ ಅಂತ ಅನ್ನಿಸ್ತಾ ಇದೆ ಪ್ರಶಾಂತ್.
ಭಾವನಾ, ನಿಶ್ಚಿತವಾಗಿ ಇದೊಂದು ಕುತೂಹಲಕಾರಿ ಬೆಳವಣಿಗೆ. ನೋಡಿ, 2020ರಿಂದ 23ರವರೆಗೆ ಒನ್ ಟರ್ಮ್ ಅಂತ ಜೆ.ಪಿ. ನಡ್ಡಾ ಅವ್ರನ್ನ ತರಲಾಗಿತ್ತು.
ಹ್ಮ್
ನಂತರ ಎರಡನೇ ಟರ್ಮ್ ಫುಲ್ ಕೊಡದೆ ಒಂದು ವರ್ಷಗಳ ಅವಧಿಗೆ ಜೆ.ಪಿ. ನಡ್ಡಾ ಮುಂದುವರಿತಾರೆ ಅನ್ನೋದನ್ನು ಹೇಳಲಾಯಿತು. BJP ಕಾರ್ಯಕಾರಿಣಿಯಲ್ಲಿ ಒಂದು ಪ್ರಸ್ತಾವನೆಯನ್ನು ಕೂಡ ತರಲಾಯಿತು. ಈಗ BJP ಸುಮಾರು 60-65 ಸೀಟ್ಗಳನ್ನು ಕಳ್ಕೊಂಡ ನಂತರ, 63 ಸೀಟ್ಗಳು ಟು ಬಿ ಪ್ರಿಸೈಸ್, 63 ಸೀಟ್ಗಳನ್ನ ಕಳ್ಕೊಂಡ ನಂತರ ಜೆ.ಪಿ. ನಡ್ಡಾ ತಮ್ಮ ಸ್ಥಾನಕ್ಕೆ ರಾಜೀನಾಮೆ ನೀಡಿದ್ದಾರೆ. ಸೋಷಿಯಲ್ ಮೀಡಿಯಾ ಮಾಧ್ಯಮಗಳಲ್ಲೂ ಕೂಡ ದೊಡ್ಡ ಮಟ್ಟದಲ್ಲಿ ಚರ್ಚೆ ನಡೆದಿತ್ತು. ಜೆ.ಪಿ. ನಡ್ಡಾ ರಾಷ್ಟ್ರೀಯ ಅಧ್ಯಕ್ಷರಾಗಿ ವಿಫಲರಾಗಿದ್ದಾರೆ, ಅವರು ರಾಜೀನಾಮೆ ನೀಡಬೇಕು ಅಂತಕ್ಕಂಥದ್ದು. ಬರೀ ಜೆ.ಪಿ. ನಡ್ಡಾ ಅಲ್ಲ, ಅದು ಈಗ ಇಡೀ BJP, Narendra Modi, Amit Shah, JP. Nadda, ಎಲ್ಲರನ್ನ ತೆಗೆದುಕೊಂಡೇ ಮುಖ್ಯವಾಗಿ ಮೋದಿಯವರ ಜನಪ್ರಿಯತೆಯಲ್ಲಿ ಒಂದು 20ರಿಂದ 25% ಕುಸಿತ ಆಗಿದೆ. ವೋಟ್ ಶೇರಲ್ಲಿ ಆಗಿರಲಿಕ್ಕಿಲ್ಲ, ಬಟ್ ಕೆಲವು ರಾಜ್ಯಗಳಲ್ಲಿ ಸೀಟ್ನ ಲೆಕ್ಕಾಚಾರ ತೆಗೆದುಕೊಂಡಾಗ ಕಡಿಮೆ ಆಗಿದೆ.
ಹ್ಮ್ ಹ್ಮ್
ಜೆ.ಪಿ. ನಡ್ಡಾ ರಾಜೀನಾಮೆ ನೀಡಿ ಯಾರನ್ನು ತರಬೇಕು ಅಂತಕ್ಕಂಥದ್ರ ಬಗ್ಗೆ ಇನ್ನೂ ಚರ್ಚೆ ನಡೆದಿಲ್ಲ.
ಹ್ಮ್
ನಿನ್ನೆ ಕೇಂದ್ರ ಸಂಪುಟ ಸೇರೋದಕ್ಕಿಂತ ಮುಂಚೆ ಜೆ.ಪಿ. ನಡ್ಡಾ ತಮ್ಮ ರಾಜೀನಾಮೆಯನ್ನು ಪ್ರಕಟಿಸಿದ್ದಾರೆ. ಹೊಸಬರನ್ನು ಯಾರು ತರಬೇಕು ಅಂತಕ್ಕಂಥದ್ರ ಬಗ್ಗೆ RSS ಜೊತೆ ಚರ್ಚೆ ಮಾಡಬೇಕಾಗತ್ತೆ. ಕಳೆದ ಬಾರಿ ಭೂಪೇಂದ್ರ ಯಾದವ್ ಮತ್ತು ಧರ್ಮೇಂದ್ರ ಪ್ರಧಾನ್ ಈ ಇಬ್ಬರಲ್ಲಿ ಒಬ್ಬರನ್ನು ರಾಜ್ಯದ ರಾಷ್ಟ್ರೀಯ ಅಧ್ಯಕ್ಷ ಮಾಡಬೇಕು ಅಂತಕ್ಕಂಥದ್ದು ಅಮಿತ್ ಶಾ ಅವರ ಮನಸ್ಸಿನಲ್ಲಿತ್ತು.
ಹ್ಮ್
ಆದರೆ RSS ಅದಕ್ಕೆ ಒಪ್ಪಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಮುಖ್ಯ ಕಾರಣ ಭೂಪೇಂದ್ರ ಯಾದವ್ ಪಾರ್ಟಿಯ ಹೈರಾರ್ಕಿಯಲ್ಲಿ ತುಂಬ, ನರೇಂದ್ರ ಮೋದಿ ಬಂದ ನಂತರ ಅಚಾನಕ್ಕಾಗಿ ಅವ್ರಿಗೊಂದು ಏರುಗತಿ ಸಿಕ್ಕಿದೆ. ಆದರೆ ಪಾರ್ಟಿಯ ಬಹಳ ದೊಡ್ಡ ಕೆಳಗಡೆಯಿಂದ ಬಂದಿರತಕ್ಕಂಥ ನಾಯಕ ಅಲ್ಲ. ಅಂದರೆ ಸರಿ, ABVPಯಿಂದ ಬಂದಿದ್ದಾರೆ, ಅಧಿವಕ್ತಾ ಪರಿಷತ್ತಲ್ಲಿ ಕೆಲಸ ಮಾಡಿದ್ದಾರೆ, ಆದರೆ ದಿಲ್ಲಿ ಮಟ್ಟದಲ್ಲೇ ಕೆಲಸ ಮಾಡಿ ಇವತ್ತವರು ಕೇಂದ್ರದ ಸಚಿವರಾಗಿದ್ದಾರೆ.
ಹ್ಮ್ ಹ್ಮ್
ಹೀಗಾಗಿ ತಕ್ಷಣಕ್ಕೆ ಭೂಪೇಂದ್ರ ಯಾದವ್ ಬೇಡ ಅನ್ನೋದು ತೀರ್ಮಾನ ತೆಗೆದುಕೊಂಡಾಗ ಜೆ.ಪಿ. ನಡ್ಡಾ ಅವ್ರನ್ನ ಕರೆತರಲಾಗಿತ್ತು. ಜೆ.ಪಿ. ನಡ್ಡಾ ಕೂಡ ಒಂದು ರೀತಿಯ ಡಮ್ಮಿ ರಾಷ್ಟ್ರೀಯ ಅಧ್ಯಕ್ಷರೇ.
ಹ್ಮ್
ಯಾವುದೇ ನಿರ್ಣಯವನ್ನು ಸ್ವಂತ ತೆಗೆದುಕೊಳ್ಳುವಂಥ ಸಾಮರ್ಥ್ಯ ಅವ್ರಿಗಿರಲಿಲ್ಲ, ಅಥವಾ ಪೊಲಿಟಿಕಲ್ ಲೆಜಿಟಿಮಸಿನೂ ಇರಲಿಲ್ಲ. ನರೇಂದ್ರ ಮೋದಿ ಕಾಲದಲ್ಲಿ ನಿರ್ಣಯ ತೆಗೆದುಕೊಳ್ಳಬೇಕಾದ್ರೆ ಪ್ರತಿಯೊಂದಕ್ಕೂ ನರೇಂದ್ರ ಮೋದಿ ಮತ್ತು ಅಮಿತ್ ಶಾ ಅವರನ್ನು ಕೇಳಬೇಕಾಗತ್ತೆ.
ಕೇಳಬೇಕಾಗಿತ್ತು.
ಇಲ್ಲಿಯವರೆಗೆ 4 ವರ್ಷದಲ್ಲಿ ಅವರನ್ನು ಕೇಳಿಯೂ ತನ್ನ ನಿರ್ಧಾರವನ್ನು ಜೆ ಪಿ ನಡ್ಡಾ ತೆಗೆದುಕೊಂಡಿದ್ದಾರೆ ಅಂತಕ್ಕಂಥದ್ದು ಇರಲಿಲ್ಲ. ಆ ದೃಷ್ಟಿಯಿಂದ ಸ್ವಲ್ಪ ಡಮ್ಮಿ ರಾಷ್ಟ್ರೀಯ ಅಧ್ಯಕ್ಷ ಅಂತಲೂ ಅವರನ್ನು ಕರೆಯಲಾಗ್ತಾ ಇತ್ತು.
ಕರೆಯಲಾಗ್ತದೆ.
ಈಗ ಜೆ ಪಿ ನಡ್ಡಾ ರಾಜೀನಾಮೆಯನ್ನು ಕೊಟ್ಟಿದ್ದಾರೆ. ಸ್ವತಃ ಹಿಮಾಚಲದಲ್ಲಿ ಜೆ ಪಿ ನಡ್ಡಾ ವರ್ಸಸ್ ಏನು ನಮ್ಮ ಹಮೀರ್ಪುರದ ಸಂಸದರು ಅನುರಾಗ್ ಠಾಕೂರ್ ಅವ್ರ ನಡುವೆ ತಿಕ್ಕಾಟ ನಡೆದು ಹಿಮಾಚಲವನ್ನು BJP ಸೋತಿತ್ತು.
ಹ್ಮ್ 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 ಹ್ಮ್
ಆಗಲೇ ಜೆ ಪಿ ನಡ್ಡಾ ಬಗ್ಗೆ ಸಾಕಷ್ಟು ಟೀಕೆ ಟಿಪ್ಪಣಿಗಳು ನಡೆದಿದ್ವು. ಈ ಫಲಿತಾಂಶ ಬಂದ ನಂತರ ಹೊಸ ರಾಷ್ಟ್ರೀಯ ಅಧ್ಯಕ್ಷ ಬರಬೇಕು ಅಂತಕ್ಕಂಥ ಚರ್ಚೆ ನಡೀತಾ ಇದೆ.
ಹ್ಮ್
ಆದರೆ ಯಾರನ್ನು ತರ್ತಾರೆ ಅನ್ನೋದನ್ನು ನೋಡಿದಾಗ ಭೂಪೇಂದ್ರ ಯಾದವ್ ಕ್ಯಾಬಿನೆಟ್ಗೆ ಸೇರ್ಪಡೆಯಾಗಿದ್ದಾರೆ.
ಹ್ಮ್
ಅವರು ಒರಿಸ್ಸಾದ ಮುಖ್ಯಮಂತ್ರಿ ಆಗ್ತೀನಿ ಅನ್ನುವ ಕನಸು ಕಾಣ್ತಾ ಇದ್ದರು. ಕಳಿಸ್ಲಿಕ್ಕೆ ಮೋದಿ ಒಪ್ಪಿಲ್ಲ, ಯಾವುದೇ ಸಂಸದರು ರಾಜೀನಾಮೆ ಕೊಡುವಂತಿಲ್ಲ ಅನ್ನೋದನ್ನು ಮೋದಿ ಸ್ಪಷ್ಟಪಡಿಸಿದ್ದಾರೆ ಈಗ.
ಹ್ಮ್ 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 ಹ್ಮ್
ಯಾಕಂದರೆ 240 ಇವೆ, ನೀವು ರಾಜೀನಾಮೆ ಕೊಟ್ಟು ಹೋಗೋದಾದರೆ ಡಿಪೆಂಡೆನ್ಸ್ ಆನ್ ಅಲೈಸ್ ಇನ್ನೂ ಜಾಸ್ತಿ ಆಗುತ್ತೆ. ಹೀಗಾಗಿ ಮುಂದಿನ 5 ವರ್ಷಗಳ ಅವಧಿಯವರೆಗೆ ಹೆಚ್ಚು ಕಡಿಮೆ ಯಾವುದೇ ಸಂಸದ ರಾಜೀನಾಮೆ ಕೊಟ್ಟು ಶಾಸಕನಾಗ್ತೀನಿ ಅಂತಕ್ಕಂಥದ್ದನ್ನು
ಹ್ಮ್ ಹ್ಮ್ ಹ್ಮ್
ಸಾಧ್ಯ ಇಲ್ಲ ಅನ್ನೋದು ನರೇಂದ್ರ ಮೋದಿ ಸ್ಪಷ್ಟಪಡಿಸಿದ್ದಾರೆ. ಧರ್ಮೇಂದ್ರ ಪ್ರಧಾನ್ ಕ್ಯಾಬಿನೆಟ್ನಾಗ ಬಂದಿದ್ದಾರೆ, ಭೂಪೇಂದ್ರ ಯಾದವ್ ಕ್ಯಾಬಿನೆಟ್ಟಿಗೆ ಬಂದಿದ್ದಾರೆ. ಕ್ಯಾಬಿನೆಟ್ಟಿಗೆ ಬರದ ಒಂದು ದೊಡ್ಡ ಹೆಸರು ಅಂದರೆ ಅನುರಾಗ್ ಸಿಂಗ್ ಠಾಕೂರ್.
ಹ್ಮ್ ಹ್ಮ್
BJPಯ ಯುವ ಮೋರ್ಚಾ ಅಧ್ಯಕ್ಷರಾಗಿದ್ದರು.
ಹ್ಮ್
ಈಗ ಅವರನ್ನು ತರುವ ಆಲೋಚನೆ ಏನಾದರೂ ನರೇಂದ್ರ ಮೋದಿ ಅವರಿಗಿದೆಯಾ, ಅಮಿತ್ ಶಾ ಅವರಿಗಿದೆಯಾ ಗೊತ್ತಿಲ್ಲ.
ಹ್ಮ್
ಯಾಕಂದರೆ ಅನುರಾಗ್ ಸಿಂಗ್ ಠಾಕೂರ್ ಒಂದು ಸಣ್ಣ ರಾಜ್ಯಕ್ಕೆ ಸೇರಿದವರು, ಜೆ ಪಿ ನಡ್ಡಾ ಅವರಂತೆ.
ಹ್ಮ್
ಒಂದು ಸಲ ಹಿಮಾಚಲಕ್ಕೆ ಕೊಟ್ಟ ಮೇಲೆ ಮತ್ತೊಂದು ಸಲ ಹಿಮಾಚಲದಿಂದ ರಾಷ್ಟ್ರೀಯ ಅಧ್ಯಕ್ಷರು ಬರ್ತಾರೆ. ಅಥವಾ ಕೆಲವೊಬ್ರು ಹೇಳ್ತಾರೆ ದೇವೇಂದ್ರ ಫಡ್ನವೀಸ್ ಮಹಾರಾಷ್ಟ್ರದಿಂದ ತಂದು ವಿನೋದ್ ಠಾವ್ಡೆ ಅವರನ್ನು ಅಲ್ಲಿ ಕಳಿಸಲಾಗುತ್ತೆ. ಯಾಕಂದರೆ ಮರಾಠ ಮೀಸಲಾತಿ ಹೋರಾಟ, ಜಾರಂಗೆ ಪಾಟೀಲ್ ಸತ್ಯಾಗ್ರಹದ ನಂತರ ಅತಿ ಹೆಚ್ಚು ಒಂದು ರೀತಿ ಮಹಾರಾಷ್ಟ್ರದ ರಾಜಕಾರಣದಲ್ಲಿ ವಿಲನ್ ರೀತಿಯಾದವರು ದೇವೇಂದ್ರ ಫಡ್ನವೀಸ್.
ದೇವೇಂದ್ರ ಫಡ್ನವೀಸ್. ಹ್ಮ್
ಆ ಕಾರಣದಿಂದ ಅವರನ್ನು ಅಲ್ಲಿಂದ ಹೊರಗಡೆ ತಂದು ರಾಷ್ಟ್ರೀಯ ಅಧ್ಯಕ್ಷರನ್ನಾಗಿ ಮಾಡ್ತಾರೆ. ಬಟ್ ನನಗನ್ಸುತ್ತೆ ಜೆ ಪಿ ನಡ್ಡಾ ಬ್ರಾಹ್ಮಣ ಸಮುದಾಯದವರು, ನೆಕ್ಸ್ಟ್ ಅಗೇನ್ ಬ್ರಾಹ್ಮಣ ಕೊಡಲ್ಲ, OBC ಕೊಡ್ಬೋದು ಅಥವಾ ಠಾಕೂರರಿಗೆ ಕೊಡ್ಬೋದು. ಹೀಗಾಗಿ ಅನುರಾಗ್ ಸಿಂಗ್ ಠಾಕೂರ್ ಬರ್ತಾರಾ ಅಥವಾ ಯಾವುದಾದ್ರೂ ಒಂದು ಸರ್ಪ್ರೈಸ್ ಹೆಸರು ಬೇರೆ ಕಡೆಯಿಂದ ಬರುತ್ತಾ ಅಂತಕ್ಕಂಥದ್ರ ಬಗ್ಗೆ ಕೂಡ ಚರ್ಚೆಗಳಿವೆ. RSS ಜೊತೆ ಚರ್ಚೆ ಮಾಡಿ BJP ರಾಷ್ಟ್ರೀಯ ಅಧ್ಯಕ್ಷರ ತೀರ್ಮಾನವನ್ನು ತೆಗೆದುಕೊಳ್ಳಲಾಗುತ್ತೆ. ನಿಮ್ಗೆ ಹಿಂದೊಂದು ನೆನಪಿದ್ರೆ ಮೋಹನ್ ಭಾಗವತರು ಇಲ್ಲಿ ಗಲಾಟೆ ನಡೆದಿತ್ತು, ಅಡ್ವಾಣಿ ಚುನಾವಣೆ ಸೋತ ನಂತರ ಯಾರು ರಾಷ್ಟ್ರೀಯ ಅಧ್ಯಕ್ಷರಾಗಬೇಕು ಅಂತ.
ಹ್ಮ್ ಹ್ಮ್
ಅದರಲ್ಲಿ ವೆಂಕಯ್ಯ ನಾಯ್ಡು, ಅರುಣ್ ಜೇಟ್ಲಿ, ಸುಷ್ಮಾ ಸ್ವರಾಜ್ ಮತ್ತು ಅನಂತಕುಮಾರ್ ಅವರನ್ನು D4 ಅಂತ ಕರೀಲಾಗ್ತಾ ಇತ್ತು ಎಲ್ಲಿ, ದಿಲ್ಲಿಯಲ್ಲಿ.
ಹ್ಮ್ ಹ್ಮ್ ಹ್ಮ್
ನಾಲ್ವರನ್ನೂ ಕೂಡ ಬದಿಗೆ ಸರಿಸಿ ನಿತಿನ್ ಗಡ್ಕರಿ BJPಯ ಮಹಾರಾಷ್ಟ್ರದ ಅಧ್ಯಕ್ಷರಾಗಿದ್ದರು, ಅವರನ್ನು ರಾಷ್ಟ್ರೀಯ ಅಧ್ಯಕ್ಷರನ್ನಾಗಿ ನೇಮಕ ಮಾಡಲಾಯಿತು. ಆ ರೀತಿಯ ಸಾಧ್ಯತೆಗಳನ್ನು ಕೂಡ ತಳ್ಳಿ ಹಾಕುವಂತಿಲ್ಲ.
ಹ್ಮ್ ಹ್ಮ್
ಯಾವುದೋ ಒಂದು ಸರ್ಪ್ರೈಸ್ ಹೆಸರನ್ನು ತರ್ತಾರ ಅಥವಾ ನನಗನ್ಸುತ್ತೆ ದಲಿತ ಮತಗಳು ಶಿಫ್ಟ್ ಆಗ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಹಿಂದೆ ಅಟಲ್ ಬಿಹಾರಿ ವಾಜಪೇಯಿ ಬಂಗಾರು ಲಕ್ಷ್ಮಣ್ ಅವರನ್ನು ಮಾಡಿದ್ರು, ಯಾಕಂದರೆ ಒಂದು ಮೆಸೇಜಿಂಗ್ ದೃಷ್ಟಿಯಿಂದ.
ಹ್ಮ್
ಆದರೆ ತೆಹಲ್ಕಾ ಸ್ಕ್ಯಾಮ್ನಲ್ಲಿ ಅವರು ಸಿಕ್ಕಾಕೊಂಡ್ರು, ಬಂಗಾರು ಲಕ್ಷ್ಮಣ್ ರಾಜೀನಾಮೆ ಕೊಡಬೇಕಾಯಿತು. ಆ ರೀತಿಯ ಒಂದು ಹೆಸರು ಬಂದರೂ ಆಶ್ಚರ್ಯ ಆಗುವಂತಿಲ್ಲ. ಅಂದರೆ ಮೆಸೇಜಿಂಗ್ನ ದೃಷ್ಟಿಯಿಂದ ಈಗ ನರೇಂದ್ರ ಮೋದಿ ಮತ್ತು ಅಮಿತ್ ಶಾ ಈ ಮೆಸೇಜಿಂಗ್ಗಳನ್ನು ಜಾಸ್ತಿ ಮಾಡ್ತಾರೆ.
ಹ್ಮ್ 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 ಹ್ಮ್
ಆದರೆ BJPಯ ರಾಷ್ಟ್ರೀಯ ಅಧ್ಯಕ್ಷರಾಗಿ ಸ್ಟ್ರಾಂಗ್ ಪರ್ಸ್ನಾಲಿಟಿ ಬರ್ತಾರೆ. ಈಗ ಮೊನ್ನೆ ಸಂಜೆವರೆಗೆ ಅಮಿತ್ ಶಾ ಅವರೇ ರಾಷ್ಟ್ರೀಯ ಅಧ್ಯಕ್ಷರಾಗ್ತಾರೆ ಅಂತಕ್ಕಂಥದ್ದು ದಿಲ್ಲಿಯಲ್ಲಿತ್ತು.
ಹ್ಮ್
ಯಾಕಂದರೆ ಮುಂಬರುವ 3 ಚುನಾವಣೆಗಳಿವೆ, ನಂತರ ಬಿಹಾರದ ಚುನಾವಣೆ ಇದೆ, ದಿಲ್ಲಿ ಚುನಾವಣೆ ಇದೆ. ಒಬ್ಬ ಫುಲ್ ಫ್ಲೆಡ್ಜ್ ಚುನಾವಣೆಯ ಮಷೀನನ್ನು ನಡೆಸ್ತಕ್ಕಂಥದ್ದು BJPಗೆ ಅವಶ್ಯಕತೆ ಅಲ್ಲ, ಅದು ಅನಿವಾರ್ಯತೆ ಕೂಡ ಇದೆ.
ಅನಿವಾರ್ಯತೆ ಇದೆ ಈಗ. ಹ್ಮ್
ಹಾಗಾಗಿ ಅಮಿತ್ ಶಾನೇ ರಾಷ್ಟ್ರೀಯ ಅಧ್ಯಕ್ಷರಾಗ್ತಾರೆ ಅಂತಿದ್ದು, ಆದರೆ ಅವರು ನಿನ್ನೆ ಕ್ಯಾಬಿನೆಟ್ನಲ್ಲಿ ಸೇರ್ಪಡೆಯಾಗಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಒಂದು ಪ್ರಯೋಗವನ್ನು ಕೂಡ BJP ಮಾಡ್ಬೋದು. ಅಮಿತ್ ಶಾ ಅವರಿಗೊಂದು ಲೋ ಪ್ರೊಫೈಲ್ ಖಾತೆಯನ್ನು ಕ್ಯಾಬಿನೆಟ್ನಲ್ಲಿ ಇಟ್ಕೊಂಡು, because NDA ಮಿತ್ರ ಪಕ್ಷಗಳು ಸಂಸತ್ತಿನ ನಡೆಸಲಿಕ್ಕೆ ಕೂಡ ಅಮಿತ್ ಶಾ ಅವರ ಅವಶ್ಯಕತೆ ಇರುತ್ತೆ. BJP ರಾಷ್ಟ್ರೀಯ ಅಧ್ಯಕ್ಷರನ್ನ ನೇಮಿಸ್ತಕ್ಕಂಥದ್ದನ್ನು ಮಾಡ್ಬೋದು. ಬಟ್ ಅದಕ್ಕೆ RSS ಒಪ್ಪುತ್ತಾ?
ಪಾಸಿಬಿಲಿಟೀಸ್ ಇದೆಯಾ ಅದು?
Anything can happen. See, BJPಯ ಇವತ್ತಿನ ಅನಿವಾರ್ಯತೆಯಲ್ಲಿ ಪಾರ್ಟಿ ಸಂಘಟನೆ ಕೂಡ BJPಗೆ ಅಷ್ಟೇ ಮುಖ್ಯ ಇದೆ.
ಮುಖ್ಯ ಆಗಿದೆ, ಹೌದು.
ಅಂದರೆ ಈಗ BJP dummy ಒಬ್ಬರು ಯಾರನ್ನ ರಾಷ್ಟ್ರೀಯ ಅಧ್ಯಕ್ಷರನ್ನಾಗಿ ಮಾಡಿ ನಾವು ಪಾರ್ಟಿ ನಡೆಸ್ತೀವಿ ಅಂತಕ್ಕಂಥದ್ದನ್ನು ಹೇಳುವ ಸ್ಥಿತಿಯಲ್ಲಿಲ್ಲ. They need strong personalities in party also. In government ಈಗ ಇದ್ದೇ ಇದ್ದಾರೆ, ಪಾರ್ಟಿಯಲ್ಲೂ ಕೂಡ ಆ ರೀತಿಯ ಸ್ಟ್ರಾಂಗ್ ಪರ್ಸ್ನಾಲಿಟೀಸ್ಗಳು ಬೇಕು.
hmm hmm
RSS ಏನು ಮಾಡುತ್ತೆ ಅಂತಕ್ಕಂಥದ್ದು ಬಹಳ ಮುಖ್ಯ. ಯಾಕಂದರೆ ಇಲ್ಲಿಂದ ಈಚೆಗೆ ಪಾಲಿಟಿಕ್ಸ್ ಸ್ವಲ್ಪ ಇಂಟ್ರೆಸ್ಟಿಂಗ್ ಆಗ್ತಾ ಸಾಗತ್ತೆ ಭಾವನ, BJPಯ ಆಂತರಿಕ ಪಾಲಿಟಿಕ್ಸ್.
ಹ್ಮ್ ಹ್ಮ್ ಹ್ಮ್
ಯಾಕೆ ಹೇಳ್ತಿದ್ದೀನಿ ಅಂದರೆ, ನರೇಂದ್ರ ಮೋದಿಯವರಿಗೆ 75 ತುಂಬುತ್ತೆ ಇನ್ನೊಂದೂವರೆ ವರ್ಷದಲ್ಲಿ.
ಹ್ಮ್
ಆಗ ಈಗ ಅಮಿತ್ ಶಾ ಚುನಾವಣೆ ಸಂದರ್ಭದಲ್ಲಿ ಹೇಳಿದರು ಅಂತ ನಿಯಮವೇ ಇಲ್ಲ ನಮ್ಮ ಸಂವಿಧಾನದಲ್ಲಿ ಅಂತ. ಆದರೆ ಅಲಿಖಿತ ನಿಯಮದಡಿಯಲ್ಲಿ ಭಾಳಷ್ಟು ಜನರ ಟಿಕೆಟನ್ನು ಕಟ್ ಮಾಡಲಾಗಿತ್ತು.
ಹೌದು
ಸೊ ನ್ಯಾಚುರಲಿ ಜನ ಪ್ರಶ್ನೆ ಕೇಳ್ತಾರೆ, 75 ನಿಮಗಾದರೆ 75 ನಿಮಗೂ ಆಗಿದೆ ಏನು?
ಹೌದು. ಹ್ಮ್
ನರೇಂದ್ರ ಮೋದಿ 75ಕ್ಕೆ will he hang the boots? We don't know.
Hmm
But ಈ ಸರ್ಕಾರ ನೋಡಿದರೆ 5 ವರ್ಷ ಅವರು ಪೂರ್ಣಾವಧಿ ಮಾಡಬೇಕಾಗತ್ತೆ.
ಹ್ಮ್ ಹ್ಮ್
NDA ಅಸ್ತಿತ್ವದ ದೃಷ್ಟಿಯಿಂದ ಕೂಡ ಅದು ಬಹಳ ಮುಖ್ಯ ಒಂದು. ಎರಡನೇದು, ನಂತರ ಯಾರು?
ಹ್ಮ್
ಈ ಪ್ರಶ್ನೆ ಈ ಟರ್ಮಲ್ಲಿ ಮೋದಿ ಮತ್ತು BJPಯನ್ನು ಸತತವಾಗಿ ಜನ ಕೇಳ್ತಾರೆ. ನೆಕ್ಸ್ಟ್ ಯಾರು? ಅಮಿತ್ ಶಾನ, ಯೋಗಿ ಆದಿತ್ಯನಾಥ್ ಅವರ?
ಹ್ಮ್
ಈ ಪ್ರಶ್ನೆ RSS ಅನ್ನು ಕೂಡ ಕಾಡತ್ತೆ.
ಹ್ಮ್
ಯಾಕಂದರೆ 10 ವರ್ಷಗಳ ಅವಧಿಯಲ್ಲಿ ಮೋದಿ ಅಮಿತ್ ಶಾ ಅವರೇ ಸರ್ಕಾರವನ್ನು, ಪಾರ್ಟಿಯನ್ನು ನಡೆಸಿದ್ದಾರೆ.
ಹ್ಮ್
RSSಗೂ ಕೂಡ ಜನ, RSSನ ಸ್ವಯಂ ಸೇವಕರು ಪ್ರಶ್ನೆ ಕೇಳ್ತಾ ಇದ್ದಾರೆ, ಸರಿ ನೆಕ್ಸ್ಟ್ ಯಾರು, ನಿಮ್ಮ ಹೆಸರು ಯಾರು ನೆಕ್ಸ್ಟು ಅಂತಕ್ಕಂಥದ್ದು.
ಹ್ಮ್
ಅದು RSS ನಿರ್ಧರಿಸಬೇಕಾದ ವಿಷಯವೇ ಹೌದು. ಹೀಗಾಗಿ ಮುಂದಿನ ರಾಜಕಾರಣದ ದೃಷ್ಟಿಯಿಂದ ಕೆಲ ಬದಲಾವಣೆಗಳನ್ನು ನಿರೀಕ್ಷಿಸಬಹುದು ಅಂತ ಅನಿಸುತ್ತೆ.
ಹ್ಮ್ ಹ್ಮ್ ಹ್ಮ್
ಒಂದು ವೇಳೆ ಈಗ ನೋಡಿ, ಮೋದಿ ಮತ್ತು ಅಮಿತ್ ಶಾ 10 ವರ್ಷಗಳ ಅವಧಿಯಲ್ಲಿ ಯಾಕೆ ಜನಪ್ರಿಯ ಸರ್ಕಾರವನ್ನು ರಚಿಸಲಿಕ್ಕೆ ಸಾಧ್ಯ ಆಯಿತು? ಸತತ ರಾಜ್ಯದಲ್ಲಿ ಚುನಾವಣೆಗಳನ್ನು ಗೆದ್ದರು.
ಗೆಲ್ತಾ ಇದ್ರು. ಹ್ಮ್
ಈ ಬಾರಿ ರಾಷ್ಟ್ರಮಟ್ಟದಲ್ಲೇ ಮೋದಿ ಬ್ರ್ಯಾಂಡ್ ಒಂದು ಹಿಟ್ ಆಗಿದೆ.
ಹ್ಮ್
ಈಗ ವಿಪಕ್ಷಗಳು ಹೇಳ್ತಿರ್ಬೋದು ಮೋದಿ ಜನಪ್ರಿಯತೆ ಕುಸಿದು ಬಿದ್ದಿಲ್ಲ, ಹಿಟ್ಟಾಗಿದೆ.
ಹ್ಮ್ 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 ಹ್ಮ್
ಹಿಟ್ಟಾಗಿರೋದ್ರಲ್ಲಿ ಸಂಶಯವೇ ಬೇಕಿಲ್ಲ. ಉತ್ತರ ಪ್ರದೇಶದಂಥ ರಾಜ್ಯದಲ್ಲಿ ನಿಮ್ಗೆ 43 ಸ್ಥಾನಗಳನ್ನು ಸಪಾ ತೆಗೆದುಕೊಳ್ಳುತ್ತೆ. ರಾಜಸ್ಥಾನದಲ್ಲಿ 11 ಸೀಟ್ಗಳನ್ನು ವಿಧಾನಸಭೆಯ ಗೆಲುವಿನ ನಂತರ 4 ತಿಂಗಳಲ್ಲಿ ಕಾಂಗ್ರೆಸ್ ತೆಗೆದುಕೊಳ್ಳುತ್ತೆ. ಮಹಾರಾಷ್ಟ್ರದಲ್ಲಿ ಈ ಪ್ರಮಾಣದ ವೋಟ್ ಶೇರ್ನಲ್ಲೇ INDI ಒಕ್ಕೂಟ ಮೇಲೆ ಹೋಗುತ್ತೆ. That means Modi brand ಹಿಟ್ಟಾಗಿದೆ. ಮೋದಿ ಬ್ರ್ಯಾಂಡ್ ರಾಷ್ಟ್ರಮಟ್ಟದಲ್ಲೇ ಹಿಟ್ಟಾಗಿರುವಾಗ ರಾಜ್ಯದ ಚುನಾವಣೆಗಳಲ್ಲಿ ಮೋದಿ ಬ್ರ್ಯಾಂಡ್ 100% ನಡೆಯುತ್ತೆ ಅಂತಕ್ಕಂಥದ್ದರ ಗ್ಯಾರಂಟಿ ಏನು?
ಹ್ಮ್
ಅಲ್ಲೂ ಕೂಡ INDI ಒಕ್ಕೂಟ ಒಂದು ವೇಳೆ ಪರಿಶ್ರಮ ಪಟ್ಟರೆ, ಅಲಯನ್ಸ್ ಮಾಡಿದರೆ, ಜಾತೀಯ ಸಮೀಕರಣಗಳನ್ನು ಸರಿತೂಗಿಸಿದ್ರೆ BJPಯನ್ನು ಟೇಕ್ ಆನ್ ಮಾಡುವ ಹೊಸ ಸಾಮರ್ಥ್ಯ INDI ಬಂತು. INDIAದ ನಂಬರ್ಸ್ಗಳು ನಿಮ್ಗೆ ಇಡೀ ರಾಷ್ಟ್ರಮಟ್ಟದಲ್ಲಿ ನೋಡಿದಾಗ NDAಗಿಂತ ತುಂಬ ಕಡಿಮೆ ಇವೆ, ವೋಟ್ ಶೇರ್ ಕಡಿಮೆ ಇದೆ, ಸೀಟ್ ಕಡಿಮೆ ಇದೆ. ಆದರೆ ರಾಜ್ಯಗಳಿಗೆ ಬಂದಾಗ BJPಗೂ ಕೂಡ ಆ್ಯಂಟಿ ಇನ್ಕಂಬನ್ಸಿ ತಾಗತ್ತೆ ಅನ್ನೋದು ಮೋದಿಗೆ ತಾಗತ್ತೆ, ಇನ್ನು ರಾಜ್ಯ ಸರ್ಕಾರಗಳಿಗೆ ತಾಗಲ್ವಾ?
ಆ್ಯಂಡ್ ಸರಿಯಾದ ಸ್ಟ್ರಾಟಜಿ ಮೂಲಕ ಗೆದ್ದುಕೊಳ್ಬಹುದು ಅನ್ನೋದು INDIAಗೆ ಈಗಾಗಲೇ ರಿಸಲ್ಟ್ಸ್ನಲ್ಲಿ ಅರ್ಥ ಆಗಿರೋ ವಿಷಯ.
ಅಲ್ಲ, ಒಂದು ಪರಿಶ್ರಮ ಪಟ್ಟರೆ ಈಗ ನೋಡಿ, ಇಷ್ಟು ದಿನ ರಾಹುಲ್ ಗಾಂಧಿಗೆ ಟ್ರ್ಯಾಕ್ಷನ್ನೇ ಸಿಕ್ಕಿರಲಿಲ್ಲ.
ಕರ್ನಾಟಕ ಆಗಿರಬಹುದು, ತೆಲಂಗಾಣ.
ಈಗ 50 ಸೀಟ್ ರಾಹುಲ್ ಗಾಂಧಿ ಹೆಚ್ಚು ಮಾಡಿಕೊಂಡ್ರು, ಕಾಂಗ್ರೆಸ್ ಹೆಚ್ಚು ಮಾಡ್ಕೊಳ್ತು. ನ್ಯಾಚುರಲಿ ಇದರ ಕ್ಯಾಸ್ಕೇಡಿಂಗ್ ಇಫೆಕ್ಟ್ ಅಂತ ನೀವು ಅದನ್ನು ಕರೆಯೋದಾದರೆ ರಾಜ್ಯದಲ್ಲಿ ಬೀಳುತ್ತೆ. ಆಗ ರಾಜ್ಯದಲ್ಲಿ ಸತತ ಗೆಲುವು ಇಲ್ಲದೆ ಹೋದರೆ ಮೋದಿ ಸರ್ಕಾರ ಕೇಂದ್ರದಲ್ಲಿ ಅದರ ಇಮೇಜ್ ಏನಾಗತ್ತೆ?
ಎಸ್,
ಇದು BJPಯನ್ನು ಕಾಡುವ ಬಹುದೊಡ್ಡ.
ಆ್ಯಂಡ್ ಇದರ ಜೊತೆಗೆ ವೀಕ್ ನಾಯಕರನ್ನ ಇಟ್ಟು ನಾವು ನಡೆಸಿದ್ರೆ ಸಾಕು ಅನ್ನೋ ಇದರಿಂದ ಆಚೆ ಬರ್ಬೇಕೀಗ.
ಜನರಲ್ ಸೆಕ್ರೆಟರಿ ನೋಡಿ, BJPಯ ಜನರಲ್ ಸೆಕ್ರೆಟರಿಗಳನ್ನು ನೋಡಿ. ಕರ್ನಾಟಕದಲ್ಲಿ ನಳಿನ್ ಕುಮಾರ್ ಕಟೀಲು ಅತ್ಯಂತ ದುರ್ಬಲ ರಾಜ್ಯಾಧ್ಯಕ್ಷ. Nalin Kumar Kateel was a good MP.
ಹ್ಮ್
ಅವರ ಅಧ್ಯಕ್ಷರಾಗಿ, ಅವ್ರ ರಾಜ್ಯಾಧ್ಯಕ್ಷರಾಗಿ ತಮ್ಮ ಜನಪ್ರಿಯತೆಯನ್ನು ಮಂಗಳೂರಿನಲ್ಲೂ ಕೂಡ ಕಳ್ಕೊಂಡ್ರು. CT Ravi was a good minister, was a good for state president. ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಯಾಗಿ ಚಿಕ್ಕಮಗಳೂರನ್ನು ಕೂಡ ಕಳ್ಕೊಂಡ್ರು. ಈಗ ವಿಧಾನ ಪರಿಷತ್ತಿಗೆ ಒಳಗಡೆ ಬರಬೇಕಾಯ್ತು. ಅಂದರೆ ರಾಜಕಾರಣದಲ್ಲಿ ಇದು ಬಹಳ ಮುಖ್ಯ. ಏನು, ಯಾವ ವ್ಯಕ್ತಿಯನ್ನು ಎಲ್ಲಿ ಕೂರಿಸಿದ್ರೆ ಫಲ ಸಿಗತ್ತೆ ಅನ್ನೋದು.
ಫಲ ಸಿಗತ್ತೆ. ಕೇವಲ ನಮ್ಮದೇ ನಡಿಬೇಕು ಅಂದಾಗ
ತಪ್ಪು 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 ವ್ಯಕ್ತಿಗಳನ್ನು ಕೂರಿಸ್ತಾ ಹೋದರೆ, ಹೀಗಾಗಿ BJPಯ ರಾಷ್ಟ್ರೀಯ ಅಧ್ಯಕ್ಷ ಯಾರಾಗ್ತಾರೆ, ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಯಾರಾಗ್ತಾರೆ, ಈ ಸರ್ಪ್ರೈಸ್ಗಳನ್ನು ಎಸೆಯೋದಿದೆ ಅಲ್ವಾ, ಮೋದಿ ಕಾಲದಲ್ಲಿ ಅನೇಕ ಸರ್ಪ್ರೈಸ್ಗಳನ್ನು ಎಸೆಯಲಾಯಿತು. ಒಂದು 40% ಕ್ಲಿಕ್ ಆದವು, ಒಂದು 60% ಫೇಲ್ ಆದವು.
ಎಲ್ಲ ಟೈಮಲ್ಲೂ ಅದು ವರ್ಕ್ ಆಗಬೇಕು ಅಂತ ಇಲ್ಲ. ಆ್ಯಂಡ್ it's right time, ನಾವಷ್ಟೇ ನಡೆಸ್ತೀವಿ, ಕೆಳಗಿನವ್ರು ನಾವು ಹೇಳಿದ್ದನ್ನಷ್ಟೇ ಕೇಳಬೇಕು ಅನ್ನೋದನ್ನ ಒಂಚೂರು ಫೀಡ್ಬ್ಯಾಕ್ ಜಾಸ್ತಿ ಮಾಡಬೇಕು, ಒಂಚೂರು ಸ್ವಾತಂತ್ರ್ಯನೂ ಕೊಡಬೇಕು ಅಂತ ಅನ್ಸುತ್ತೆ.
ಸ್ವಲ್ಪ ಫೀಡ್ಬ್ಯಾಕ್ ಜಾಸ್ತಿ ಮಾಡಬೇಕು.
ಕೆಳಗಡೆ ಇರೋರು ಒಂಚೂರು ಸ್ವಾತಂತ್ರ್ಯ ಕೊಟ್ಟರೆ ಅವರು ಕೆಲಸ ಮಾಡೋದಕ್ಕೆ ಹುಮ್ಮಸ್ಸಿನಲ್ಲಿ ಇರ್ತಾರೆ ಅಂತ ಅನ್ಸುತ್ತೆ. ರೈಟ್ ಟೈಮ್ ಎಚ್ಚೆತ್ಕೊಳ್ಳೋದಕ್ಕೆ ಒಂದು ಚಿಕ್ಕ ಬ್ರೇಕ್. ಬ್ರೇಕ್ನ ನಂತರ ಕರ್ನಾಟಕಕ್ಕೆ ಬರೋಣ. ಈ ಬಾರಿಯ ಕ್ಯಾಬಿನೆಟ್ನಲ್ಲಿ ಕರ್ನಾಟಕಕ್ಕೆ ಸಿಕ್ಕಿದ್ದೇನು ಖುಷಿಯ ವಿಷಯನೇ ಇದೆ, ಮಾತಾಡ್ತಾ ಹೋಗೋಣ ಚಿಕ್ಕ ಬ್ರೇಕ್ ಆದ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.